ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನಿವತ್ತು ಮಲೆನಾಡು ಶೈಲಿಯಲ್ಲಿ ಒಂದು ದೊಡ್ಲಿಕಾಯ್ದು ಉಪ್ಪಿನಕಾಯಿ ಮಾಡಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಕಹಿ ಒಗ್ಗರು ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವಂಥ ಉಪ್ಪಿನಕಾಯಿ. ಮಲೆನಾಡಲ್ಲಂತೂ ಯಾವಾಗಲೂ ಉಪ್ಪಿನಕಾಯಿ ಇದ್ದೇ ಇರುತ್ತೆ. ಮಲೆನಾಡಲ್ಲಿರೋರಿಗಂತೂ ಇದೇನು ದೊಡ್ಲಿಕಾಯಿ ಹೊಸದೇನಲ್ಲ, ಯಾಕೆಂದರೆ ಯಾವಾಗಲೂ ನಾವು ಇದರಲ್ಲಿ ಉಪ್ಪಿನಕಾಯಿ ಹಾಕ್ತಾನೆ ಇರ್ತೀವಿ. ಇದು ಪಿತ್ತಕ್ಕೆಲ್ಲ ತುಂಬ ಒಳ್ಳೆಯ ಉಪ್ಪಿನಕಾಯಿ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ನಾನು ದೊಡ್ಲಿಕಾಯಿ ಅಂದರೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈಗ ನೋಡ್ತಾ ಇದ್ರಲ್ಲ, ಇದೇ ದೊಡ್ಲಿಕಾಯಿ. ಇದು ನಿಂಬೆಹಣ್ಣಿಗೆ ಸೇರಿದಂಥ ಒಂದು ಜಾತಿಯ ಕಾಯಿ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ಕಂಚಿಕಾಯಿ, ಸಿಹಿ ಕಂಚು, ಹುಳಿ ಕಂಚು ಆ ಥರ ಎಲ್ಲ ಸಿಗುತ್ತೆ. ಅದರಲ್ಲೂ ಕೂಡ ನಾವು ಉಪ್ಪಿನಕಾಯಿ, ತೊಕ್ಕು ಇದೆಲ್ಲ ಮಾಡ್ತಾಯಿರ್ತೀವಿ, ತುಂಬಾ ರುಚಿಯಾಗಿರುತ್ತೆ. ನಾನಿವಾಗ ದೊಡ್ಲಿಕಾಯಲ್ಲಿ ದಿಢೀರ್ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲೆಂತ ಮಾಡಬೇಕೆಂದರೆ ದೊಡ್ಲಿಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸಿಟ್ಕೋಬೇಕು. ನೀರಿನ ಪಸೆ ಸ್ವಲ್ಪನೂ ಇರಬಾರ್ದು. ಇದನ್ನು ಸಣ್ಣ ಸಣ್ಣ ಹೆಚ್ಕೋಬೇಕಲ್ಲ, ಅದಕ್ಕೆ ನಾನು ಇಲ್ಲಿ ಎರಡು ಭಾಗ ಮಾಡಿಕೊಂಡು ಆನಂತರ ಈ ರೀತಿಯಾಗಿ ತುಂಡು ಮಾಡ್ತಾಯಿದ್ದೀನಿ. ಸ್ವಲ್ಪ ಸಣ್ಣದಾಗಿ ಎಳೆ ಮಾಡ್ಕೊಂಡು ತುಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಚಿಕ್ಕ ಚಿಕ್ಕದಾಗಿ ಹೋಳುಗಳನ್ನು ಮಾಡ್ಕೋಬೋದು. ನೋಡೀಗ ಹೋಳುಗಳನ್ನೆಲ್ಲ ಮಾಡಿಟ್ಕೊಂಡಿದ್ದೀನಿ. ಇದರಲ್ಲಿ ಮೇಲ್ಗಡೆ ಇರುವಂಥ ತಿರುಳನ್ನು ತೆಕ್ಕೊಂಬಿಡಬೇಕು. ಆಮೇಲೆ ಬೀಜಗಳನ್ನು ಕೂಡ ತೆಕ್ಕೊಂಬಿಡಬೇಕು. ಈ ತಿರುಳನ್ನು ಮಾತ್ರ ಹಾಕಬಾರ್ದು ಉಪ್ಪಿನಕಾಯಿಗೆ. ಇನ್ನು ಉಳಿದಂಥ ಭಾಗನ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕೋಬೇಕು. ನೋಡೀಗ ನಾನು ತಿರುಳು ಮತ್ತು ಬೀಜವನ್ನು ಎಲ್ಲ ತೆಗೆದಿಟ್ಟು ಕ್ಲೀನ್ ಮಾಡಿಟ್ಕೊಳ್ತೀನಿ. ಆನಂತರ ಇದನ್ನು ಸಣ್ಣಕ್ಕೆ ಹೆಚ್ಕೋಬೇಕಾಗುತ್ತೆ. ನಮಗೆ ಹೋಳು ಎಷ್ಟು ದೊಡ್ಡದು ಬೇಕೋ ಅಷ್ಟು ಹೆಚ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ ಈಗ ಎಲ್ಲ ತಯಾರಾಗಿದೆ. ಈಗ ಇದನ್ನು ಸಣ್ಣಕ್ಕೆ ಹೆಚ್ಕೊಳ್ತೀನಿ. ನಾನು ಸ್ವಲ್ಪ ಸಣ್ಣಕ್ಕೆ ಹೆಚ್ಕೊಳ್ತೀನಿ, ಯಾಕೆಂದರೆ ತುಂಬ ದೊಡ್ಡ ಹೋಳು ಮಾಡಲ್ಲ. ಯಾಕೆಂದರೆ ಕೆಲವರು ಉಪ್ಪಿನಕಾಯಿ ಪೂರ್ತಿಯಾಗಿ ತಿಂತಾರೆ, ಕೆಲವರು ಇನ್ನು ಅರ್ಧಂಬರ್ಧ ತಿಂತಾರೆ. ಉಪ್ಪಿನಕಾಯಿ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸಲ ಹಾಕ್ಕೊಂಬಿಡ್ಬೋದು. ಆದರೆ ಜಾಸ್ತಿ ಹಾಕ್ಕೊಂಡು ಹಾಳು ಮಾಡೋದು ಬೇಡ ಅಂತೇಳಿ ನಾನು ಪುಟ್ಟ ಪುಟ್ಟದಾಗೆ ಹೋಳುಗಳನ್ನು ಮಾಡಿಟ್ಕೊಳ್ತಾ ಇದ್ದೀನಿ. ಈಗ ಉಳಿದಂಥ ಎಲ್ಲ ದೊಡ್ಲಿಕಾಯಿನೂ ಕೂಡ ಸಣ್ಣ ಸಣ್ಣದಾಗಿ ನೋಡಿ ಈಗ ಹೋಳು ಮಾಡ್ಕೊಳ್ತೀನಿ ನಾನು. ನೋಡಿ ಈಗ ಪೂರ್ತಿಯಾಗಿ ಹೋಳೆಲ್ಲ ಮಾಡ್ಕೊಂಡು ತಯಾರಾಗಿದೆ. ನಂತರ ಇದನ್ನು ಉಪ್ಪಿನಕಾಯಿ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ನಾನಿವಾಗ ಇಲ್ಲಿ ದಿಢೀರ್ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಹಾಗಾಗಿ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳುವಾಗ ಇದೆಯಲ್ಲ, ಇದರಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದನ್ನು ಚೆಲ್ಲಬೇಡಿ ಆಯಿತಾ. ಎಂತಕ್ಕೆಂದರೆ ಬೇರೆ ನಾವು ನೀರನ್ನು ಇದಕ್ಕೆ ಹಾಕೋದಿಲ್ಲ, ನೀರಿನ ಪಸೆ ಬೇರೆ ಏನು ಸೇರಿಸೋದಿಲ್ಲ, ಉಪ್ಪೊಂದು ಬಿಟ್ಟರೆ ಮತ್ತು ಎಂಥದ್ದು ಹಾಕೋದಿಲ್ಲ. ಅದಕ್ಕೋಸ್ಕರ ಅದರ ನೀರಿನ ಅಂಶ ಹಾಗೆ ಇರಲಿ.
ಆಮೇಲೆ ಈಗ ನಾನಿಲ್ಲಿ 1.5 ಚಮಚ ಆಗೋಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಆಮೇಲೆ ಬೇಕಾದರೆ ಸೇರಿಸ್ಕೋಬೋದು ಆಯಿತಾ, ಮೊದಲೇ ಹಾಕಿ ಬಿಡೋದು ಬೇಡ, ತೀರ ಉಪ್ಪಾಗೋದು ಬೇಡ. ಅದಕ್ಕೋಸ್ಕರ 1.5 ಚಮಚ ಹಾಕಿದ್ರೆ ಬೇಕಾದಷ್ಟು ಆಯಿತು. ಇವಾಗ ಇದಕ್ಕೆ ಒಂದು ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ ಎಲ್ಲ ಹಾಕಿ ಒಂದು ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಳ್ಳೋಕ್ಕೆ ಎಂತೆಂಥ ಬೇಕಂತೇಳಿ ಎಲ್ಲ ಒಟ್ಟು ಮಾಡಿ ಇಟ್ಕೊಳ್ತೀನಿ. ಇದಕ್ಕೆ ಜಾಸ್ತಿ ಸಾಮಗ್ರಿ ಎಂತ ಬೇಕಾಗಿಲ್ಲ, ಬೇಗವಾಗಿ ಮಾಡ್ಕೋಬೋದು. ಒಂದು 3-4 ಸಾಮಗ್ರಿ ಇದ್ದರೆ ಸಾಕು ಅಷ್ಟೇ. ಉಪ್ಪಿನಕಾಯಿ ಮಾಡೋಕ್ಕೆ ಭಾರಿ ರಗಳೆ ಅನ್ನೋದು ಏನಿಲ್ಲ ಮರ್ರೆ, ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ನಮಗೆ ಮಾಡೋಕ್ಕೆ ಇಷ್ಟ ಇರಬೇಕು ಅಷ್ಟೇ. ಈಗ ಏನೇನು ಸಾಮಗ್ರಿ ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. 1 ಚಮಚದಷ್ಟು ಈಗ ಎಣ್ಣೆನ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡ್ರ ಮೇಲೆ ಮೆಣಸಿನ್ಕಾಯಿ, ಇಲ್ಲಿ ಮೆಣಸಿನ್ಕಾಯಿ ಒಂದು 100 ಗ್ರಾಮ್ ಆಗೋಷ್ಟು ಬ್ಯಾಡಗೆ ಮೆಣಸನ್ನೇ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನು ಖಾರನೂ ಇರಲ್ಲ, ಮತ್ತು ಇದು ಚೆನ್ನಾಗಿ ಒದಗುತ್ತೆ ಪುಡಿ, ಅದಕ್ಕೋಸ್ಕರ ಬ್ಯಾಡಗೆ ಮೆಣಸನ್ನೇ ಹಾಕ್ಕೊಂಡಿದ್ದೀನಿ. ಇದನ್ನು ಬ್ಯಾಡಗೆ ಮೆಣಸು ಸ್ವಲ್ಪ ಬಿಸಿಲಿದ್ದರೆ ಒಣಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಆವಾಗ ಪುಡಿ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ ಅಷ್ಟೇ. ಆಮೇಲೆ 1-2 ನಿಮಿಷ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಏನು ಹುರ್ಕೊಳ್ಳೋದು ಬೇಕಾಗಿಲ್ಲ. ಹದಾ ಉರಿಲಿಟ್ಟು ನಿಧಾನವಾಗಿ 1-2 ನಿಮಿಷ ಹೀಗೆ ಕಾಸ್ಕೊಂಡ್ರೆ ಆಯಿತು. ಇಷ್ಟಾದರೆ ಸಾಕಾಗುತ್ತೆ. ಇದನ್ನು ಈಗ ನಾನು ತೆಗೆದಿಟ್ಕೊಳ್ತೀನಿ ಒಂದು ತಟ್ಟೆಗೆ. ಆಮೇಲೆ ಅದೇ ಬಾಣಲಿಗೆ ನಾನೀಗ 2 ಚಮಚ ಆಗೋಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಮತ್ತು 1/4 ಚಮಚ ಆಗೋಷ್ಟು ಮೆಂತ್ಯನ ಹಾಕ್ಕೊಳ್ತೀನಿ. ಮೆಂತ್ಯ ಭಾರಿ ಹಾಕೋದು ಬೇಡ, ಇಷ್ಟೇ ಹಾಕಿದ್ರೆ ಸಾಕಾಗುತ್ತೆ. ಅದ್ರ ಜೊತೆಗೆ 1 ಚಮಚ ಆಗೋಷ್ಟು ಜೀರಿಗೆನ ಹಾಕ್ಕೊಂಡಿನಿ. ಜೀರಿಗೆ, ಸಾಸಿವೆ, ಮೆಂತ್ಯ ಎಲ್ಲ ಹಾಕ್ಕೊಂಡ್ರ ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಬಾಡಿಸ್ಕೋಬೇಕು. ಇದಕ್ಕೆ ಎಣ್ಣೆ ಹಾಕೋದು ಬೇಡ, ಹಾಗೆ ಬಾಡಿಸ್ಕೊಂಡ್ರೆ ಆಯಿತು. ನೋಡಿ ಈಗ ಚಟಪಟ ಅಂತ ಸಿಡಿತಿದ್ದೆಲ್ಲ, ಇಷ್ಟಕ್ಕಾದರೆ ಸಾಕು. ಆಮೇಲೆ ಒಂದು 1/4 ಚಮಚ ಆಗೋಷ್ಟು ಇಂಗನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟೇ ಸಾಮಗ್ರಿ, ಇನ್ನೆಂತ ಹಾಕಬೇಕಂತಿಲ್ಲ. ಇಷ್ಟಾದ್ರ ಮೇಲೆ ಕಾಸ್ಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ನೋಡಿ ಈಗ ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಸಾಸಿವೆ, ಮೆಂತ್ಯ ಎಲ್ಲ ಹುರಿದಿಟ್ಕೊಂಡಿದೆಯಲ್ಲ, ಇದು ಸ್ವಲ್ಪ ತಣ್ಣಗಾದರೆ ಸಾಕು. ಒಂದು ಉಗುರು ಬೆಚ್ಚಗೆ ಹೇಳ್ತೀವಲ್ಲ, ಅಷ್ಟು ತಣ್ಣಗಾದರೆ ಸಾಕು. ಆಮೇಲೆ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೋಬೇಕಾದ್ರೆ ಮಿಕ್ಸಿ ಜಾರಲ್ಲಿ ಒಂಚೂರು ನೀರಿನ ಪಸೆ ಇರಬಾರ್ದು, ಚೆನ್ನಾಗಿ ಒರೆಸ್ಕೊಂಡು ಒಣಗಿಸ್ಕೊಂಡು ಆಮೇಲೆ ಪುಡಿ ಮಾಡ್ಕೋಬೇಕು. ನಾನಿಲ್ಲಿ ಪೂರ್ತಿ ಮೆಣಸಿನ್ಕಾಯಿನೂ ಒಂದೇ ಸಲ ಹಾಕ್ಕೊಳ್ತಾಯಿದ್ದೀನಿ. ಜಾಸ್ತಿ ಇದ್ದರೆ ಒಂದೆರಡು ಸಲ ಹಾಕ್ಕೊಳ್ಳಿ. ನಾನಿಲ್ಲಿ ಮೆಣಸಿನ್ಕಾಯಿ ಒಂದು ಸಲ ಪುಡಿ ಮಾಡ್ಕೊಳ್ಳೋಷ್ಟು ಮಾತ್ರ ಇರೋದ್ರಿಂದ ಪೂರ್ತಿಯಾಗಿ ಹಾಕ್ಕೊಳ್ತಾಯಿದ್ದೀನಿ. ಆಮೇಲೆ ಹುರಿದಿಟ್ಟಂತಹ ಸಾಸಿವೆ, ಜೀರಿಗೆ ಎಲ್ಲದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡುವಾಗ ನೈಸಾಗಿ ಪುಡಿ ಮಾಡ್ಕೋಬೇಕು. ಆಮೇಲೆ ನೋಡಿಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಪುಡಿಯಾಗಿದೆಯಲ್ಲ, ಈಗ ಇದನ್ನು ನಾನು ಉಪ್ಪಿನಕಾಯಿ ಹೋಳಿದೆಯಲ್ಲ, ಹೋಳಿಗೆ ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಖಾರ ಬೇಕು ಅಂದರೆ ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇಷ್ಟು ಖಾರ ಇದಕ್ಕೆ ಹದವಾಗಿರುತ್ತೆ. ಜಾಸ್ತಿ ಖಾರ ತಿನ್ನೋರಾದರೆ ಇದಕ್ಕೆ ಹಾಕ್ಕೊಳ್ಳಿ, ಅಡ್ಡಿ ಏನಿಲ್ಲ. ಸಾಸಿವೆ ಮತ್ತು ಜೀರಿಗೆ ಎಲ್ಲ ಅಷ್ಟೇ ಸಾಕಾಗುತ್ತೆ. ಎಲ್ಲವನ್ನು ಹಾಕಾದ್ಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು.
ಇದು ಇವತ್ತೊಂದಿನ ಇಟ್ಟು ನಾಳೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗಲೇ ತಿನ್ಬೋದು, ಅಡ್ಡಿ ಏನಿಲ್ಲ, ಹಾಗಲ್ಲ. ಒಂದಿನ ಇಟ್ಟರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಅಷ್ಟೇ. ಇದಕ್ಕೆ ಒಗ್ಗರಣೆ ಹಾಕಿ ಆದರೂ ತಿನ್ಬೋದು ಅಥವಾ ಹಾಗೇ ಬೇಕಾದರೆ ಬಳಸ್ಕೋಬೋದು. ಆದರೆ ನಾನಿಲ್ಲಿ ಈಗ ಒಗ್ಗರಣೆ ಹಾಕಿ ತೋರಿಸ್ತಾ ಇದ್ದೇನೆ. ಒಗ್ಗರಣೆಗೂ ಕೂಡ ಅಷ್ಟೇ ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕೊಂಡ್ರೆ ಸಾಕು. ಎಣ್ಣೆ ಚೆನ್ನಾಗಿ ಕಾಯಕ್ಕೆ ಬಿಡಬೇಕು. ಕಾದ್ರ ಮೇಲೆ ಒಂದು ಕಾಲು ಚಮಚ ಆಗೋಷ್ಟು ಸಾಸಿವೆ ಹಾಕೊಂಡ್ರೆ ಆಯಿತು. ಜಾಸ್ತಿ ಹಾಕೋದು ಬೇಡ ಸಾಸಿವೆನೂ ಕೂಡ. ಇಷ್ಟು ಹಾಕೊಂಡ್ಮೇಲೆ ಚಟಪಟ ಅಂತ ಸಿಡಿಯುತ್ತಲ್ಲ, ಆಗ ಇನ್ನೊಂದು ಕಾಲು ಚಮಚದಷ್ಟು ಇಂಗನ್ನು ಕೂಡ ಸೇರಿಸಿದರೆ ಸಾಕಾಗುತ್ತೆ. ಆಮೇಲೆ ಹಿಂಗೆ ಹಾಕಿದ ತಕ್ಷಣವೇ ಸ್ಟವ್ ಆಫ್ ಮಾಡಿಬಿಡಬೇಕು. ಮತ್ತು ಎಣ್ಣೆ ಇನ್ನೂ ಜಾಸ್ತಿ ಬಿಸಿ ಆಗೋಕ್ಕೆ ಬಿಡಬಾರ್ದು, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಉಪ್ಪಿನಕಾಯಿಗೆ ಒಗ್ಗರಣೆನೂ ತಯಾರಾಯಿತು. ಒಗ್ಗರಣೆ ತಯಾರಾದಮೇಲೆ ತುಂಬ ಬಿಸಿ ಇರುವಾಗ ಹಾಕಬೇಡಿ. ಉಗುರು ಬಿಸಿಯಾಗಿದ್ದರೆ ಅಡ್ಡಿ ಇಲ್ಲ, ಅದಕ್ಕಿಂತ ಜಾಸ್ತಿ ಬಿಸಿ ಇದ್ದರೆ ಹಾಕಕ್ಕೆ ಹೋಗಬೇಡಿ, ಉಪ್ಪಿನಕಾಯಿ ಚೆನ್ನಾಗಿರಲ್ಲ, ಹಾಳಾಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಬೆರೆಸ್ಕೋಬೇಕು. ನೋಡಿ, ಚೆನ್ನಾಗಿ ಬೆರೆಸ್ಕೊಂಡಾದ್ಮೇಲೆ ಉಪ್ಪು ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ. ಆಮೇಲೆ ಉಪ್ಪು ಕಡಿಮೆ ಆಗಿದ್ದರೆ ಸ್ವಲ್ಪ ಸೇರಿಸ್ಕೊಳ್ಳಿ, ಅಡ್ಡಿಲ್ಲ. ನೋಡಿ, ಎಷ್ಟು ಬೇಗವಾಗಿ ಎಷ್ಟು ಸುಲಭವಾಗಿ ಮಲೆನಾಡು ಶೈಲಿಯಲ್ಲಿ ಉಪ್ಪಿನಕಾಯಿ ಮಾಡಿ ತೋರಿಸಿದ್ದೀನಿ. ಖಂಡಿತವಾಗ್ಲೂ ಎಲ್ಲಾದರೂ ನೀವು ಹೋದಾಗ ಅಥವಾ ನೀವು ದೊಡ್ಲಿಕಾಯಿ ಸಿಕ್ಕಿದಾಗ ಖಂಡಿತವಾಗ್ಲೂ ಈ ರೀತಿಯಾಗಿ ಉಪ್ಪಿನಕಾಯಿ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಇದು ಅನ್ನ ಸಾರು ಅಥವಾ ಮೊಸರನ್ನ ಜೊತೆ ಅಂತೂ ತುಂಬಾ ರುಚಿಕಟ್ಟಾದ ಉಪ್ಪಿನಕಾಯಿ ಅಂತಲೇ ಹೇಳ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ಈ ಉಪ್ಪಿನಕಾಯಿ ಮಾಡೋಕ್ಕೆ ಭಾರಿ ರಗಳೆ ಅಂತ ಇಲ್ಲ ಮಾರ್ರೆ, ಬೇಗ ಬೇಗ ಮಾಡಿ ಮುಗಿಸ್ಬೋದು. ನಾನೊಂದು ಅರ್ಧ ಗಂಟೆ ಒಳಗೆ ಇದೆಲ್ಲ ಮಾಡಿ ಮುಗಿಸಾಯಿತು. ಜಾಸ್ತಿ ಸಾಮಗ್ರಿ ಎಲ್ಲ ಹಾಕಿ ಮಾಡಬೇಕಂತ ಏನಿಲ್ಲ, ಆದರೆ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ಉಪ್ಪಿನಕಾಯಿ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲೂ ಮಾಡ್ಕೊಳ್ಳಿ. ಹಾಗೆ ಹೇಗಿತ್ತು ಅಂತ ಹೇಳೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ. ಎಲ್ರಿಗೂ ಶುಭವಾಗಲಿ.